ಹಲೋ ಹಾಯ್ ಎಲ್ಲರಿಗೂ ದೇವಿ ಚಾನಲ್ಗೆ ಸ್ವಾಗತ. ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ಆಯಿತಾ ನಿಮ್ಮದು ಟೀ ಕಾಫಿ ಎಲ್ಲ? ಫ್ರೆಂಡ್ಸ್, ಇವತ್ತು ನಾನು ಶೇಂಗಾ ಚಟ್ನಿ ಪುಡಿ ಮಾಡಿ ತೋರಿಸ್ತಾ ಇದ್ದೀನಿ, ಉತ್ತರ ಕರ್ನಾಟಕ ಸ್ಪೆಷಲ್. ನಾನು ತುಂಬ ಸಿಂಪಲ್ಲಾಗಿ ಮಾಡಿ ತೋರಿಸ್ತಾ ಇದ್ದೀನಿ, ಹಾಗೆ ತುಂಬ ರುಚಿಯಾಗಿ ಕೂಡ ಇರುತ್ತೆ. ಇದು ಮೊಸರು ಜೊತೆ ಹಾಕೊಂಡು ತಿಂದರೆ ರೊಟ್ಟಿ 2 ಇಲ್ಲ 3 ಬೇಕಾದರೂ ತಿಂತೀರಾ. ಬನ್ನಿ ಇವಾಗ ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ನೋಡಿ, ನಾನು ಶೇಂಗಾನ ಸಣ್ಣ ಉರಿಯಲ್ಲಿ ಹುರಿತಾ ಇದ್ದೀನಿ. ಸ್ವಲ್ಪ ಕೆಂಪಗೆ ಶೇಂಗಾನ ಹುರಿರಿ, ಯಾಕಂದರೆ ಚಟ್ನಿ ಪುಡಿ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ಶೇಂಗಾ ಕೆಂಪಗೆ ಹುರಿಯೋದ್ರಿಂದ ತುಂಬ ದಿನ ಇಟ್ಟರೂ ಕೂಡ ಕೆಡೋದಿಲ್ಲ. ನೋಡಿ, ಇವಾಗ ನಾನು ಸಣ್ಣ ಉರಿಯಲ್ಲೇ ಶೇಂಗಾನ ಹುರಿತಾ ಇದ್ದೀನಿ. ನೋಡಿ, ಇವಾಗ ಈ ಥರ ರೆಡಿಯಾಗಿದೆ ಶೇಂಗಾ, ಹುರಿದಿದ್ದೀನಿ. ಇದನ್ನು ನಾನು 5 ಇಲ್ಲ 10 ನಿಮಿಷ ಆರೋಕೆ ಬಿಡ್ತೀನಿ, ತಣ್ಣಗಾಗಬೇಕು. ಯಾಕಂದರೆ ಬಿಸಿ ಇರುವಾಗ ನಾವು ಸಿಪ್ಪೆ ತೆಗಿಯೋಕ್ಕಾಗಲ್ಲ. ಅದನ್ನು ಕೆಂಪು ಹುರಿದಿರೋದ್ರಿಂದ ಸಿಪ್ಪೆ ಕೂಡ ಬೇಗ ಹೊರಟೋಗುತ್ತೆ. ನೋಡಿ, ನಾನು ಇವಾಗ ಸಿಪ್ಪೆ ಕೂಡ ತೆಗೆದಿಟ್ಕೊಂಡಿದ್ದೀನಿ. ಬನ್ನಿ, ಇವಾಗ ನಾನು ಇದನ್ನು ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೀನಿ. ನೋಡಿ, ನಾನು ವೀಡಿಯೋಗೋಸ್ಕರ ಒಂದು ಸ್ವಲ್ಪ ಅಷ್ಟೇ ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ನಾವು ಎಷ್ಟಂದರೆ ಒಂದು ಅರ್ಧ ಕೆ ಜಿನೋ ಅಥವಾ 1 ಕೆ ಜಿನೋ 1/4 ಕೆ ಜಿನೋ ಇಷ್ಟು ಕೂಡ ನಾವು ಮಾಡಿ ಇಟ್ಕೊತೀವಿ. ಅಂದರೆ ಒಂದು 15 ಡೇಸ್ಗೋ ಅಥವಾ ಒಂದು ವಾರಕ್ಕೋ ಮಾಡ್ತೀವಿ. ಅಷ್ಟು ದಿನ ಇಟ್ಟರೂ ಕೂಡ ಈ ಶೇಂಗಾ ಚಟ್ನಿ ಪುಡಿ ಕೆಡೋದಿಲ್ಲ. ಇವಾಗ ನೋಡಿ, ನಾನು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ ಸಿಪ್ಪೆ ತೆಗೆದು. ಆಮೇಲೆ 2 ಸ್ಪೂನ್ ನಾನು ಜೀರಿಗೆ ಹಾಕ್ತಾಯಿದ್ದೀನಿ. ಜೀರಿಗೆ ಹಾಕಿದಷ್ಟು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದನ್ನು ಹುರಿದ್ಬಿಟ್ಟು ಹಾಕಬೇಡಿ. ಬೆಳ್ಳುಳ್ಳಿ ಆಯಿತು, ಜೀರಿಗೆ ಆಯಿತು, ಎಲ್ಲ ಹಸಿ ಹಸಿದಾಗಿ ಹಾಕಿ ತುಂಬ ಸ್ಮೆಲ್ ಇರುತ್ತೆ, ಚೆನ್ನಾಗಿರುತ್ತೆ ಅಂತ. ಇವಾಗ ನೋಡಿ, ನಾನು ಖಾರನ 2 ಸ್ಪೂನ್ ಹಾಕ್ತಾಯಿದ್ದೀನಿ. ನೀವು ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಇದು ಖಾರ ಎಷ್ಟು ಇರುತ್ತೋ ಅಷ್ಟು ಚೆನ್ನಾಗೂ ಕೂಡ ಇರುತ್ತೆ. ಆಮೇಲೆ ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕ್ತಾಯಿದ್ದೀನಿ ನೋಡಿ. ಆಮೇಲೆ ಕರಿಬೇವು, ಸ್ವಲ್ಪ ಉಪ್ಪು. ಬನ್ನಿ, ಇವಾಗ ನಾನು ಇದನ್ನು ತರಿ ತರಿಯಾಗಿ ರುಬ್ಕೊಂಬರ್ತೀನಿ. ತುಂಬ ಸಣ್ಣಗೆ ಹಾಕಬೇಡಿ. ನೋಡಿ, ಈ ಥರ ನಾನು ರುಬ್ಬಿಟ್ಕೊಂಡಿದ್ದೀನಿ. ಇವಾಗ ನಾನು ಸ್ವಲ್ಪ ಇದಕ್ಕೆ ಆಮೇಲೆ ಬಿಸಿ ಮಾಡಿ ಎಣ್ಣೆ ಹಾಕ್ತಾಯಿದ್ದೀನಿ. ಇನ್ನೊಂದು ಸ್ವಲ್ಪ ರುಬ್ಬಿ ಇವಾಗ ನೋಡಿ, ಇವಾಗ ರೆಡಿ ಆಗಿದೆ ಚಟ್ನಿ ಪುಡಿ.
ತುಂಬ ಸಣ್ಣಕ್ಕೆ ಹಾಕಬಾರ್ದು, ಸ್ವಲ್ಪ ತರಿ ತರಿ ಆಗಿದ್ದಷ್ಟು ತುಂಬ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಒಂದು ಕಮೆಂಟ್ ಬಾಕ್ಸಲ್ಲೂ ಕೂಡ ತಿಳಿಸಿ. ನಮ್ಮೂರು ಶೇಂಗಾ ಚಟ್ನಿ ಪುಡಿ ಒಳ್ಳಲ್ಲಿ ಕುಟ್ಟಿದ್ರು ತುಂಬ ಚೆನ್ನಾಗಿರುತ್ತೆ, ಬಟ್ ಒಳ್ಳು ಯೂಸ್ ಮಾಡಲ್ಲಲ್ವ, ಅದಕ್ಕೋಸ್ಕರ ಮಿಕ್ಸಿಯಲ್ಲಿ ಹಾಕಿದ್ದು. ಇದು ಮೊಸರು ಜೊತೆ ಹಾಕ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ತುಪ್ಪ ಹಾಕ್ಕೊಂಡು ಕೂಡ ತಿನ್ಬೋದು. ಬಿಸಿ ಬಿಸಿ ಅನ್ನ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ವೀಡಿಯೋಗೆ ಬರ್ತೀನಿ ಫ್ರೆಂಡ್ಸ್. ಬಾಯ್ ಎಲ್ಲರಿಗೂ.